ಕೊತ್ತಲ್ವಾಡಿ ಇದು ಹೆಸರು ಕೇಳಿದ ತಕ್ಷಣ ಆ, ಹೇಗೆ ನೀವು ಇದನ್ನ ಸ್ವೀಕರಿಸಿದ್ರಿ? ಟೈಟಲ್ ಏನು ಟೈಟಲು, ಸ್ಟೋರಿ ನಿಮ್ಗೆ ಫುಲ್ ಸ್ಟೋರಿ ನರೇಟ್ ಮಾಡಿ ಹೇಳಿದ್ರ, ಹೇಗಾಯಿತು?
ಸ್ಟೋರಿ ಫುಲ್ ನರೇಟ್ ಮಾಡಿದ್ರು, ಬಟ್ ಟೈಟಲ್ ಸಿನಿಮಾ ಶೂಟಿಂಗ್ ಮುಗಿಯೋವರೆಗೂ ಪ್ಲ್ಯಾನ್ ಮಾಡಿರಲಿಲ್ಲ.
ರಿವಿಲ್
ರಿವೀಲ್ ಮಾ ರಿವೀಲ್ ಮಾಡಿರಲಿಲ್ಲ ಅನ್ನೋದಕ್ಕಿಂತ ಅವರೇ ಡಿಸ್ಕಷನಲ್ಲಿ ಇದ್ದರು, ಯಾ ಏನು ಟೈಟಲ್ ಇಡೋದು ಅಂತ. ನಾವು ಶೂಟ್ ಮಾಡಿದಂಥ ಊರು ಹೆಸರು ಕೊತ್ತಲ್ವಾಡಿ, ಸೊ ಅದನ್ನೇ ಟೈಟಲ್ ಆಗಿ ಇಟ್ಟಿದ್ದಾರೆ. I don't know the reason behind it, but ನಾವು ಶೂಟ್ ಮಾಡಿದ ಊರ ಹೆಸರು ಕೊತ್ತಲ್ವಾಡಿ, ಸೊ ಅದೇ
ಅದಕ್ಕೆ ಇಟ್ಟರು. ಸೊ ಏನು ಡಿಫ್ರೆನ್ಸ್ ಇದೆ ಸ್ಮಾಲ್ ಸ್ಕ್ರೀನ್ಗೂ ಬಿಗ್ ಸ್ಕ್ರೀನ್ಗೂ?
ಅದೇ ಡೈರೆಕ್ಟರ್ ಸರ್ ಹೇಳ್ದಂಗೆ ಅಷ್ಟು ಸ್ಟ್ರೆಸ್ಫುಲ್ ಇರಲ್ಲ ಕಂಪೇರ್ಡ್ ಟು ಸೀರಿಯಲಲ್ಲಿ. ಏನಾಗುತ್ತೆ, ಡೈಲಿ ಟೆಲಿಕಾಸ್ಟಿಗೆ ಹೋಗ್ತಾ ಇರಬೇಕಾಗತ್ತೆ ಎಪಿಸೋಡ್ಸ್. ಆಬ್ವಿಯಸ್ಲಿ ಲೀಡ್ ಅಂತಂದಾಗ ಸ್ಟ್ರೆಸ್ಫುಲ್ ಆಗೇ ಇರುತ್ತೆ. ಬಟ್ ಸಿನಿಮಾದಲ್ಲಿ ಹಾಗಲ್ಲ. ಲೈಕ್ ಅವರು ಒಂದು ಸಿನಿಮಾದು ಸೀನ್ ಪ್ಲ್ಯಾನ್ ಮಾಡ್ಕೊಂಡಾಗಲೂ ದಿನಕ್ಕೆ ಇಷ್ಟೇ. ಸೀರಿಯಲ್ಸಲ್ಲಿ ಜಾಸ್ತಿ ಒಂದು ಎಪಿಸೋಡ್ ಟೂ ಎಪಿಸೋಡ್ಸ್ ಎಲ್ಲ ಶೂಟ್ ಮಾಡ್ತೀವಿ. ಎಪಿಸೋಡ್ಸ್ ಅಂದರೆ ಸೀನ್ಸೇ ಒಂದು ಹತ್ತು ಹದಿನೈದು ಹನ್ನೊಂದು ಸೀನ್ಸ್ ಆಗಿಬಿಡುತ್ತೆ. ಬಟ್ ಸೀರಿಯ ಸಿನಿಮಾದಲ್ಲಿ ಒಂದು ಎರಡು ಸೀನ್ಸ್ ಇರುತ್ತೆ. It is
ಅಷ್ಟೇ. ಅದನ್ನ ಬಿ ಅದನ್ನು ಹೊರತಾಗಿ ಬೇರೆ ಥರದ್ದೇನು ಡಿಫ್ರೆನ್ಸ್ ಕಾಣಿಸ್ಲಿಲ್ಲ.
ಸಿ ಸಿನಿಮಾ ಶೂಟಿಂಗ್ ಮಾಡಬೇಕಾದ್ರೆ ಎಲ್ಲ ಬಂದು ನನ್ನನ್ನು ತುಂಬ ಅಲ್ಲಿ ಹಳ್ಳೀಲಿ ನಾವು ಶೂಟ್ ಮಾಡಿದ್ದು. ಸೊ ಹಳ್ಳಿ ಅಂತಂದಾಗ ಆಬ್ವಿಯಸ್ಲಿ ಸೀರಿಯಲ್ ಆಡಿಯನ್ಸ್ ತುಂಬ ಜನ ಇರ್ತಾರೆ. ಆ ಥರ ರೆಕಗ್ನೈಸ್ ಮಾಡೋದು ಕಂಪೇರ್ಡ್ ಟು ಸಿನಿಮಾ ಫ್ರೆಷರ್ಸಿಗೆ ಸೀರಿಯಲಲ್ಲೇ ಜಾಸ್ತಿ ಸಿಗೋದು.
ಹ್ಞೂ ಹ್ಞೂ
ಸೊ ಸಿನಿಮಾ ಒಂದು ಫ್ರೆಷರ್ಸಿಗೆ ಅಂತಂದಾಗ ಅಷ್ಟು ರೆಕಗ್ನೈಸ್ ಮಾಡಲ್ಲ ಜನ, ಸ್ವಲ್ಪ ದಿನ ವರ್ಕ್ ಮಾಡಬೇಕು ಸಿನಿಮಾದಲ್ಲಿ.
ಸೊ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡಿದ್ದು ತುಂಬ ಸಪೋರ್ಟ್ ಆಯಿತಾ ನಿಮ್ಮ ಫಿಲ್ಮ್ ಕ್ಯಾರಿಯರ್ಗೆ?
ಖಂಡಿತ ಖಂಡಿತ ಹೌದು.
ಹ್ಞೂ
ಆ್ಯಂಡ್ ನನಗೆ ಯಾವುದು ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡ್ ಇಲ್ಲ, ಎಲ್ಲೂ school college I mean acting class ಅಂತ ಎಲ್ಲೂ ಹೋಗಿದ್ದಿಲ್ಲ. ನಾನು ಹೇಳಿದ್ನಲ್ಲ,
ಸೊ ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗ್ದಿರನೇ ಆ ಲೆವೆಲ್ಗೆ ಅಳ್ಸೋದು, ಆ ಲೆವೆಲ್ಗೆ ಅಳೋದು ಏನು ಮ್ಯಾಜಿಕ್?
ಅದೇ ನೋಡಿನೇ ಕಲ್ತಿದ್ದು. ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಮಾಡ್ತಾ ಇರಬೇಕಾದ್ರೆ ಲೀಡ್ ಆ್ಯಕ್ಟರ್ಸ್ಗಳೆಲ್ಲ ಆ್ಯಕ್ಟ್ ಮಾಡೋದಾಗಿರ್ಬೋದು, ಕ್ಯಾಮ್ರಾ ಫೇಸ್ ಮಾಡೋ ರೀತಿ ಆಗಿರ್ಬೋದು, ಎಲ್ಲ ಬಾಡಿ ಲ್ಯಾಂಗ್ವೇಜ್ ಅವ್ರನ್ನ ನೋಡಿ ಕಲ್ತಿರೋದು ನಾನು.
ಸೊ ಯಾರಾಗಾದ್ರೆ ಫೇವ್ರೆಟ್ ಆ್ಯಕ್ಟ್ರೆಸ್ ತಮ್ಮದು?
ಸಿ ಎಲ್ಲರ ಮನೇಲೂ ಇವಾಗ ಎಲ್ಲರ ಮನೆ ಮನೇಲೂ ಎಂಜಿನಿಯರ್ಸ್ ಇರ್ತಾರೆ ಅನ್ನೋಂಗೆ ಎಲ್ಲರ ಮನೇಲೂ ಯಶ್ ಸರ್ ಫ್ಯಾನ್ ಇದ್ದೇ ಇರ್ತಾರೆ.
ಓಕೆ,
ಸೊ ನಾನು I am a die hard fan of Yash ಮಾ Yash sir and Radhika ma'am. Radhika Pandit ಅವರಂದರೆ ತುಂಬ ಇಷ್ಟ.
ರಾಧಿಕಾ ಪಂಡಿತ್ ಅಂದರೆ ತುಂಬ ಇಷ್ಟ. Very nice. So ಅವರ ಅಂದರೆ ಅವರ ತಾಯಿಯವರ ಪ್ರೊಡಕ್ಷನಲ್ಲೇ ನೀವು ಕೆಲಸ ಮಾಡಿದ್ದೀರಿ. ಸೊ ಎಷ್ಟು ಖುಷಿ ಇದೆ ನಿಮಗೆ ಈಗ? ಅದು ಫಸ್ಟ್ ಗೊತ್ತಿತ್ತಾ? I think reveal ಮಾಡಿರಲಿಲ್ಲ ಅಲ್ವಾ? ರಿವೀಲ್ ಆದಾಗ ಹೇಗಿತ್ತು ಖುಷಿ?
ರಿವೀಲ್ ಆದಾಗ ಅಂದರೆ ನನ್ನ ಮೀ ಅವ್ರ ಅವ್ರನ್ನ ಮೀಟ್ ಮಾಡೋಕ್ಕೆ ಹೋದಾಗ ಆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಅವ್ರನ್ನ ನೋಡಿದ ತಕ್ಷಣ, ಅಂದರೆ ಅವರೇ ಡೋರ್ ಓಪನ್ ಮಾಡಿದ್ರು <laughs> ಹೋಗ್ತಿದ್ದಂಗೆ. ಎಲ್ಲೋ ನೋಡಿದ್ದೀನಿ ಅಂತ ಒಂದು ಸೆಕೆಂಡಿಗೆ ಅನಿಸ್ತು, ಬಟ್ ಅದನ್ನು ರಿಯಲೈಸ್ ಮಾಡೋದಕ್ಕೆ ಟೈಮ್ ಹಿಡಿತು. ಬಟ್ ನೋಡಿದ ತಕ್ಷಣ ಆಬ್ವಿಯಸ್ಲಿ ಸರ್ಪ್ರೈಸಿಂಗ್ ಆಗಿತ್ತು ಆ್ಯಂಡ್ ತುಂಬ ಖುಷಿ ಆಯಿತು.